ಕಣ್ಣುಗಳನ್ನು ಕನ್ನಡಿ ಎಂದು ಪರಿಗಣಿಸಲಾಗುತ್ತೆ. ಕಣ್ಣುಗಳು ನಿಮ್ಮ ಸೌಂದರ್ಯವನ್ನು ಮಾತ್ರವಲ್ಲದೆ ಆರೋಗ್ಯವನ್ನು ಕೂಡ ಪ್ರತಿನಿಧಿಸುತ್ತೆ. ಕಣ್ಣುಗಳ ಆರೋಗ್ಯ ನಿರ್ಧರಿಸುವಲ್ಲಿ ನಮ್ಮ ಜೀವನ ಶೈಲಿಯು ಪ್ರಮುಖ ಪಾತ್ರ ವಹಿಸುತ್ತೆ. ಕಣ್ಣುಗಳು ದೇಹದ ಅತಿ ಪ್ರಾಮುಖ್ಯ ಅಂಗಗಳಲ್ಲಿ ಒಂದಾಗಿದೆ. ಕಣ್ಣುಗಳ ಸಮರ್ಪಕವಾದ ಆರೋಗ್ಯವನ್ನು ಹೊಂದಲು ಅವುಗಳ ಕುರಿತು ಸರಿಯಾದ ಕಾಳಜಿ ವಹಿಸುವುದು ಅತ್ಯಗತ್ಯ. ನಿಮ್ಮ ಕಣ್ಣುಗಳಿಗೆ ಸಾಕಷ್ಟು ತೇವಾಂಶ, ಪೋಷಕಾಂಶ ಮತ್ತು ಯೋಗ್ಯ ಹಾಗೂ ಸೂಕ್ತವಾದ ವ್ಯಾಯಾಮವನ್ನು ಒದಗಿಸುವುದರ ಮೂಲಕ ನಿಮ್ಮ ಕಣ್ಣುಗಳನ್ನು ಆರೋಗ್ಯಯುತವಾಗಿರಿಸಬಹುದು ಮತ್ತು ದೃಷ್ಟಿಯು ಅತ್ಯುತ್ತಮವಾಗಿರುವಂತೆ ಕಾಪಾಡಿಕೊಳ್ಳಬಹುದು. ಸುಂದರವಾದ ಹಾಗೂ ಉಲ್ಲಾಸಭರಿತವಾಗಿ ಕಾಣೋ ಕಣ್ಣುಗಳನ್ನು ಪಡೆಯಲು ಈಗ ಹೇಳೋ ವಿಷಯಗಳನ್ನು ನಿಮ್ಮ ಜೀವನದಲ್ಲೂ ಕೂಡ ಅಳವಡಿಸಿಕೊಳ್ಳಿ. ಹಾಗಾದರೆ ಕಣ್ಣಿನ ಆರೋಗ್ಯಕ್ಕೆ ಸ್ಪೆಷಲ್ ಆರೈಕೆ ಯಾವ ರೀತಿ ಇರಬೇಕು? ವಿಟಮಿನ್ ಎ ಮತ್ತು ಕೆಗಳಿಂದ ಸಮೃದ್ಧವಾದ ಆರೋಗ್ಯಪೂರ್ಣ ಆಹಾರವನ್ನು ಸೇವಿಸುವುದು ಆರೋಗ್ಯಯುತವಾದ ಕಣ್ಣುಗಳನ್ನು ಪಡೀಲಿಕ್ಕೆ ಸಹಕಾರಿಯಾಗಿದೆ. ಆರೋಗ್ಯಯುತವಾದ ಕಣ್ಣುಗಳು ಮತ್ತು ಸಮರ್ಪಕವಾದ ದೃಷ್ಟಿಯನ್ನು ಹೊಂದುವುದಕ್ಕಾಗಿ ಅಗತ್ಯವಿರೋ ವಿಟಮಿನ್ಗಳು ಮತ್ತು ಖನಿಜಗಳನ್ನು ಪೂರೈಸೋ ಹಣ್ಣುಗಳು ಮತ್ತು ತರಕಾರಿಗಳನ್ನು ಪ್ರತಿದಿನ ಸೇವಿಸಿರಿ. ಇನ್ನು ಓದುವಾಗ ಹಾಗೂ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುವಾಗ ಆದಷ್ಟು ಕಣ್ಣುಗಳಿಗೆ ಸ್ವಲ್ಪ ವಿಶ್ರಾಂತಿಯನ್ನು ಕೊಡಿ. ಕೇವಲ 5 ನಿಮಿಷಗಳ ಸಣ್ಣ ವಿರಾಮಗಳು ಸಹ ನಿಮ್ಮ ಕಣ್ಣುಗಳ ಸ್ನಾಯುಗಳು ವಿಶ್ರಾಂತಿ ಪಡೆಯಲು ಸಹಕಾರಿಯಾಗುತ್ತೆ. ಕಣ್ಣುಗಳಿಗೆ ಒಂದಷ್ಟು ತಂಪಾದ ನೀರನ್ನು ಎರಚಿಕೊಳ್ಳಿ. ನಂತರ 5 ನಿಮಿಷಗಳ ಕಾಲ ಕಣ್ಣುಗಳನ್ನು ಹಾಗೆಯೇ ಮುಚ್ಚಿರಿ. ತದನಂತರ ನಿಮ್ಮ ಕೆಲಸವನ್ನು ಮುಂದುವರಿಸಿ. ಇನ್ನು 5 ನಿಮಿಷಗಳ ಕಾಲ ನಿಮ್ಮ ಕಣ್ಣಿನ ಗುಡ್ಡೆಗಳನ್ನು ವೃತ್ತಾಕಾರವಾಗಿ ತಿರುಗಿಸೋದು ಅಥವಾ ಹಲವು ಬಾರಿ ನಿಮ್ಮ ಕಣ್ಣುಗಳನ್ನು ಮಿಟುಕಿಸುವುದು, ಇಂತಹ ಕೆಲವು ಸರಳ ಕಣ್ಣುಗಳ ವ್ಯಾಯಾಮವನ್ನು ಮಾಡಿರಿ. ಬೆಳಗಿನ ಹೊತ್ತು ನಿಮ್ಮ ಅಂಗೈಗಳನ್ನು 2 ನಿಮಿಷಗಳ ಕಾಲ ಪರಸ್ಪರ ಉಜ್ಜಿರಿ. ಆನಂತರ ಬೆಚ್ಚಗಾದ ಆ ನಿಮ್ಮ ಅಂಗೈಗಳನ್ನು ಕಣ್ಣುಗಳ ಮೇಲೆ ಇರಿಸಿರಿ. ಇಂತಹ ಕಣ್ಣುಗಳಿಂದ ಸಂಬಂಧಿಸಿದ ವ್ಯಾಯಾಮಗಳು ನಿಮ್ಮ ಕಣ್ಣುಗಳ ತೇವಾಂಶವನ್ನು ಕಾಪಾಡುತ್ತೆ ಹಾಗೂ ನಿಮ್ಮ ಕಣ್ಣುಗಳನ್ನು ಆರೋಗ್ಯಪೂರ್ಣವಾಗಿಸುತ್ತೆ. ಕಣ್ಣುಗಳ ಸುತ್ತಲೂ ಉಂಟಾಗೋ ಕಪ್ಪು ಕಲೆಗಳು ಹಾಗೂ ಕಣ್ಣುಗಳು ಉಬ್ಬಿಕೊಂಡಿರುವುದನ್ನು ತಪ್ಪಿಸಲು 8 ಗಂಟೆಗಳ ಕಾಲ ಚೆನ್ನಾಗಿ ನಿದ್ರೆ ಮಾಡಿ. ನಿದ್ರೆಯ ಕೊರತೆಯು ನಿಮ್ಮ ಕಣ್ಣುಗಳನ್ನು ಕೆಂಪಾಗಿಸುವುದಷ್ಟೇ ಅಲ್ಲ, ನಿಮ್ಮ ಇಡೀ ಮುಖದ ನೋಟವನ್ನು ಹಾಳುಗೆಡವುತ್ತೆ. ಸಾಕಷ್ಟು ಕಾಲಾವಧಿವರೆಗೆ ನಿದ್ರಿಸುವುದರಿಂದ ನಿಮ್ಮ ಮುಖ ಹಾಗೂ ಕಣ್ಣುಗಳೆರಡೂ ತಾಜವಾಗಿ ಕಾಣಿಸುತ್ತೆ. ಕಣ್ಣುಗಳಿಗೆ ಯಥೇಚ್ಛವಾಗಿ ತೇವಾಂಶವನ್ನು ಪೂರೈಸಲು ತಂಪಾದ ಸೌತೆಕಾಯಿಯ ಹೋಳುಗಳನ್ನು ಕಣ್ಣುಗಳ ಮೇಲೆ ಇಡಿರಿ. ಸೌತೆಕಾಯಿಯು ಕಣ್ಣುಗಳ ಸುತ್ತಲಿನ ಕಪ್ಪು ಕಲೆಗಳನ್ನು ಹಾಗೂ ಕೆಂಪಾದ ಕಣ್ಣುಗಳ ಬಣ್ಣವನ್ನು ತಿಳಿಗೊಳಿಸುತ್ತದೆ. ತನ್ಮೂಲಕ ಕಣ್ಣುಗಳು ಅಂದವಾಗಿ ಹಾಗೂ ಪಕ್ಕಾ ಆರೋಗ್ಯಯುತವಾಗಿರುವಂತೆ ಮಾಡುತ್ತೆ. ಕಣ್ಣುಗಳನ್ನು ಸಮರ್ಪಕವಾಗಿರಿಸುವಲ್ಲಿ ತೇವಾಂಶದ ಪಾತ್ರವೂ ಕೂಡ ಅತಿ ಮಹತ್ವದ್ದಾಗಿದೆ. ಬೆಳಗ್ಗೆ ಎದ್ದ ಕೂಡಲೇ ಅಥವಾ ಕಣ್ಣುಗಳೊಳಗೆ ಬಾಹ್ಯ ವಸ್ತುವೇನಾದರೂ ಪ್ರವೇಶಿಸಿದಲ್ಲಿ ಕಣ್ಣುಗಳನ್ನು ಉಜ್ಜಿಕೊಳ್ಬೇಡಿ. ಹೀಗೆ ಮಾಡೋದ್ರಿಂದ ಕಣ್ಣುಗಳು ಉರಿಯಲಾರಂಭಿಸುತ್ತೆ. ಅಕಸ್ಮಾತಾಗಿ ಕಣ್ಣಿನೊಳಗೆ ಬಾಹ್ಯ ವಸ್ತುವೇನಾದರೂ ಪ್ರವೇಶಿಸಿದ್ರೆ ಕಣ್ಣುಗಳನ್ನು ಉಜ್ಜಿ ಅವುಗಳಿಗೆ ಹಾನಿ ಉಂಟು ಮಾಡೋ ಬದಲು ಕಣ್ಣುಗಳಿಗೆ ಸರಾಗವಾಗಿ ನೀರನ್ನು ಹಾಕಿರಿ.
ಇನ್ನು ಬಿಸಿಲಿಗೆ ಹೊರಗೆ ಹೋಗಬೇಕಾದಂತಹ ಸಂದರ್ಭದಲ್ಲಿ ತಂಪು ಕನ್ನಡಕ ಅಥವಾ ಸನ್ಗ್ಲಾಸನ್ನು ಬಳಸಿರಿ. ಇದು ಕಣ್ಣುಗಳು ತೇವಾಂಶವನ್ನು ಕಳೆದುಕೊಳ್ಳೋದನ್ನು ಮತ್ತು ಕಣ್ಣುಗಳ ಸುತ್ತಲೂ ಉಂಟಾಗಬಹುದಾದ ಸಂಭಾವ್ಯ ಕಪ್ಪು ಕಲೆಗಳು ಹಾಗೂ ಕಣ್ಣುಗಳ ದೃಷ್ಟಿಯು ದುರ್ಬಲವಾಗೋದನ್ನು ತಡೆಯುತ್ತೆ. ಉತ್ತಮ ದೃಷ್ಟಿಯುಳ್ಳ ಹಾಗೂ ಸುಂದರವಾದ ಕಣ್ಣುಗಳನ್ನು ಹೊಂದುವುದಕ್ಕಾಗಿ ಇದೊಂದು ಉಪಯುಕ್ತವಾದ ಮುಂಜಾಗ್ರತಾ ಕ್ರಮವಾಗಿದೆ.